ಏನ ನನ್ನ ನೋಡ್ತಾ ಇದ್ದ ನೀನು? ಏಯ್, ಯಾಕೆ ನೋಡ್ತಾ ಇದ್ದ ನನ್ನ? ನೈತೀಯ? ಆ? ಏಯ್, ಮುತ್ತ ಬಾಯ್, ಮುತ್ತ ಬಾಯ. ಸದ್ಯ ಅಂದ್ರೆ ಬೀತದೆ ಯಾತಲ್ ದಬ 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 ಅಂತ. ತತ್ತಿ ತಡಿತೀನಿ ನೋಡ. ಮುತ್ತ ಬಾಯ.
ಜಾನು,
ಏನು?
ಏನದು ತುಪ್ಪ ಬಂದಿತ್ತು? ಏನು ಶಬ್ದ ಆಗಿತ್ತು?
ನಾನು ಯಾಕಂದ್ರೆ ಇನ್ನ ಇವನ್ನ ಕೆಳಕ ಬಿತ್ತಾತೀನಿ.
ಅಲ್ಲ, ಎಳೆ ಮಗುನ ಯಾರನ್ನ ಕೆಳಗೆ ಬಿಡ್ತಾರಾ? ಅದು ಎಳೆ ಮಗು ಅಲ್ಲ, ಹಂಗೆಲ್ಲ ಮಾಡ್ತಾರಾ?
ನೋಡ್ಕೊಳಕಾಯ್ತು ನೀನು? ಎಲ್ಲ ಮಗುನ ಯಾರನ್ನ ಬೇಡ ಅಂತ ಹೇಳಿದ? ನೋಕ ನೀನು ಏನ್ ಮಾಡ್ತಾ ಇದ್ಯಾ ನೀನು? ನನ್ ಕೇಳಕ ಬರರ ನೀನು. ಹ್ಮ್. ಏಯ್ ಮುತ್ತ ಬಯ್ಯ, ಮುತ್ತ ಬಾಯಿ, ತತ್ತಿ ತಡಿತೀನಿ ನೋಕ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ.
ನೀನು ನಂಕ ಹೇಳಕೊರಕ್ಕ ಬರರ ನೀನು. ಹ್ಮ್, ನಿನ್ ಬೆತ್ತ ಅತ್ತ ನೋಕ ನೀನು.
ಅಳ್ಬಾರ್ದು ಸುಮ್ಮನೆರಮ್ಮ. ಅಕ್ಕ ನೋಡಿ ಅಂತ ಸುಮ್ಮನೆ ಅವಳು. ಹಂಗೆ ಅವಳು ತೀಟೆ ಸುಬ್ಬಿ, ತೀಟೆ ಸುಬ್ಬಿ ಅವಳು. ಹ್ಞೂ, ಹೊರ್ದಾಕ್ತೀನಿ ಸುಮ್ಮನೆ. ಆಮೇಲೆ ಹೇಳಿದ ಮತ್ತೆ ಕೇಳಿಲ್ಲ ಅಂದ್ರೆ ಚೆನ್ನಾಗಿ ಹೊರ್ದಾಕ್ಬಿಡ್ತೀನಿ.
ನನ್ನನ್ನ ಹೊರೆಯಕ ನೀನಾರ? ನೀನ್ಯಾರ ನನ್ನನ್ನ ಹೊರೆಯಕ? ನಿಂತ ಕಾಲಾಗ ಒಬ್ಬತಿನ್ ನೋಕಲೇ. ನೋಡಿಲ್ಲ ನೋಡಿಲ್ಲ ಕಾಲ ಒಬ್ಬತಿನ್ ನಿನ್ನ. ಇನ್ನೊಂದ್ ತಡಿ ಏನ ನನ್ನ ಮಾತಾಡ್ತಿದ್ಯಾ ಅನ್ನರೆ ಬಾಯಿ ಮುತ್ತಂದಿಡಕ ಒಬ್ಬರ ಬಿದಾದ್ರಕು ಕೆಳಕ ನಿನ್ನ.
ಯಾಕಮ್ಮ, ಯಾಕೆ ಏನಾಯ್ತು? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಏನಾಯ್ತು ಜಾನು?
ಏಯ್ ತೂ ಬೇರೆ ನನ್ನ ದಾನ ಅಂತ ಒಬ್ಬ ತಿನ್ನೋರ್ ಕಾಲ ಒಬ್ಬರ ಬಿದಾದ್ರಕು ನೀನು ಕೆಳಕ. ಮಾತಾಡರೆ ಇನ್ನೊಂದ್ಸರಿ ನನ್ನನ್ನ. ಬಾಯಿ ಮುತ್ತಂದು ಹೋದೆ ನಿಂದೆತ್ತ ಹತ್ತಿ ತತ್ತ ನೋಡ್ಕ.
ಅಮ್ಮನಿಗೆ ಕಾಲಾಗಿ ಓದಿದ್ಯಾ ನೀನು?
ನಾನಕ ಅಮ್ಮನ ನೀನ? ನೀನ್ ಆಡು ನೀನ ಆಡ ನೀನು. ನಂಕ ಅಮ್ಮನಿಲ್ಲ.
ಅಳ್ಬಾರ್ದು ಸುಮ್ಮನೆ, ಅಳ್ಬಾರ್ದು ಸುಮ್ಮನೆ. ತೆಗಿ ಕಾಲು, ಹಂಗೆಲ್ಲ ಮಾಡಬಾರ್ದು ದೊಡ್ಡೋರ್ಗೆ. ತೆಗಿ ಕಾಲು. ನನ್ನ ಸ್ಕೂಲಿಂದ ಬಂದಾಗಿಂದ ನೋಡ್ತಾ ಇದ್ದೀನಿ, ಏನೋ ವಿಚಿತ್ರವಾಗಿ ಆಡ್ತಾ ಇದೆಯಾ? ಅವಳು ಯಾವ ಹತ್ರಿಗ ಬಂದಿದ್ಲ? ಏನಾದ್ರು ಹೇಳ್ಕೊಟ್ಲಾ ನಿಂಗೆ? ಹಾಂ, ಅವಳು ನಿಂಗೆ ಇಬ್ಬರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ ನೋಡ್ಕ.
ಯಾವಲ ಬನ್ನಿಲ್ಲ ಯಾವಲ ಓಲ ಅದೆಲ್ಲ ತಿಳಕ ನೀನ್ಯಾರು? ನಿಂದೆತ್ತ ಹತ್ತು ನೋಡ್ಕ. ಬೇರೆಯವ್ರದ್ದೆಲ್ಲ ಮಾತಾ ಬರ ನೀನು. ಇನ್ನೊಂದ್ ತಡಿ ಏನೋ ನನ್ನ ಜೊತೆಗ ಮಾತಾಡಿದ್ದೆ ಅಂದ್ರೆ ಅನ್ನೋರ್ ಜನ ಇರಲ್ಲ. ಮಾತಾಕೋದು ನೀನು ಇನ್ನೊಂದ್ ತಡಿ.
ಅಯ್ಯೋ, ಏನಾಯ್ತು ಇವಳಿಗೆ? ಯಾಕೆ ಹಿಂಗೆ ಮಾತಾಡ್ತಾಳೆ? ಹಾಂ, ಅಳ್ಬೇಡ ಮುದ್ದುಕೊಂಡ, ಅಳ್ಬೇಡ. ಅಮ್ಮ ಸ್ನಾನ ಮಾಡ್ತೈತೆ, ಬಂದ್ಬಿಡ್ತೈತೆ. ಅಳ್ಬಾರ್ದು ನೀನು. ಹ್ಞೂ, ಅಳ್ಬಾರ್ದು. ನಿಮ್ಮ ಅಜ್ಜಿ ಅದು ಎತ್ತೋದ್ಲ, ಅದೇನು ಕತೆನೋ, ಅದೇನು ತಿರ್ಗಾ ಕರ್ಕೊಂಡು ಹೋಗ್ಬೇಕತ್ತೆ ಅಂತ ಊರಿಗೆ ಸೇರ್ಕೊಂಡ್ಲ ಏನೋ, ಯಾರಿಗೂ ಹೇಳ್ತೀರಾ ಮಾಡ್ತೀರಾ? ಹಾಂ.
ಅಳ್ಬಾರ್ದು, ಸುಮ್ಮನೆ ರಮ್ಮ. ಗೊತ್ತು. ಜೋ ಜೋ ಲಾಲಿ ಮುದ್ದು ಕಂದ, ಜೋ ಜೋ ಲಾಲಿ ಮುದ್ದು ಕಂದ. ನನ್ನ ಹಣೆ ಬರನೇ ಸರಿಯಿಲ್ಲ. ಈ ಹಾಳಾದ ಕೈಯಿಂದ ಯಾರ ಕನ್ನ ತಿನ್ನಿಸ್ತೀನೋ ಅವರೇ ನನ್ನ ಶತ್ರುಗಳಾಗ್ತಾರೆ. ಏನು ಮಾಡೋದು ನೋಡು. ಯಾಕಿರ್ಬೋದು ಇವಳು ನಿನ್ನೆಯಿಂದ ಒಂಥರ ಮಾತಾಡ್ತಾವಳಲ್ಲ ಜಾನು? ಏನಾದರೂ ಹೇಳ್ಕೊಟ್ಲ ಅವಳು? ತಿರ್ಗಾ ಬಂದ್ವಾ? ಹಾಂ ಜಾನು,
ಏನು ಮಾತಾಡ್ಬಾರ ಅಂತ ಹೇಳಿನಿ ತಾನೆ? ನೀನೇನಾರ ಮಾತಾಡಿದಿ ಅಂದ್ರೆ ನನ್ನನ್ನ ನಾನು ಮನೆ ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ನೀನು ಮಾತಾಕೋದು, ನೀನು ಮೋತ ಮೋತ ಮಾಡೋ ನೀನು ನೀನ್ ತಡಿ ಇಲ್ಲ, ನೀನು ಕೆಟ್ಟೋಳು ನೀನು.
ಏ ನಾನೇನು ಮಾಡಿದ್ನಮ್ಮ ಅಂತ ತಪ್ಪು? ನಾನೇನು ಮಾಡಿದ್ದೀನಿ ಹೇಳು, ಇಂಥ ತಪ್ಪು ಮಾಡಿದ್ದೀನಿ ಅಂತ ಹೇಳು.
ನೀನು ತಪ್ಪು, ನೀನು ಕಣ್ಣುಗಳು ಕಾಣ್ತಾ ಇಲ್ಲ? ನೀನು ತಡಿ ಮಾತಾಡಿ ಅಂದ್ರೆ ಒಬ್ಬ ನೋಡ್ಕ ನೋಡ್ ಕಾಲ ಒಬ್ಬ ನಿನ್ನ ಹುಷಾರ.
ಅಯ್ಯೋ ಭಗವಂತ, ಇದ್ಯಾಕೆ ಹುಡುಗಿ ಹಿಂಗಾಡ್ತದೆ? ಹಾಂ, ಅಲ್ಲ ನಾನು ಅಂತ ತಪ್ಪು ಏನು ಮಾಡಿದ್ನಿ?
ಸಾವಿತ್ರಿ ಹತ್ತಿದೆ, ಸಾವಿತ್ರಿ ಹತ್ತಿದೆ.
ಓ ಬಂದ್ರ? ಬೆಳಗ್ಗೆ ಅತ್ತೆ ಹೇಳ್ಬಿಟ್ಟು ಹೋಗಿದ್ದು, ಇವಾಗ ಬಂದಿದ್ದೀರಿ. ಆ ಲೇ ಚಿಂಕುಳ್ಳಿ, ಲೇ ಇತ್ತೋಡ. ಹ್ಞೂ ಹ್ಞೂ ಅನ್ನೋದು ಮಾತ್ರ ಚೆನ್ನಾಗಿ ಕಲ್ಕೊಂಡಿದ್ರೆ. ಅವನು ಹ್ಞೂ ಅಂತಾನೆ, ಇವಳು ಹ್ಞೂ ಅಂತಾಳೆ. ಇರಮ್ಮ, ಆರತಿ ತಟ್ಟೆ ಎತ್ಕೊಂಬತ್ತೀನಿ. ಗೌರಮ್ಮ ಕರ್ಕೊಂಬಂದೇನಮ್ಮ? ಹ್ಞೂ ಅಕ್ಕೋ. ಲೈ, ಎಲ್ಲಿಗೆ ಬಂದಿರೋದು ನೀನು? ಎಲ್ಲಿಗೆ ಬಂದಿರೋದು ನೀನ? ಹಾಂ ಏನು ಎತ್ಕೊಂಬಮ್ಮ ಆರತಿ. ಅಯ್ಯ ಆರತಿ ಗಿರ್ತಿ ಏನು ಬೇಡ ಬಿಡಕ್ಕ. ಅಯ್ಯ ಹಂಗಂದ್ರೆ ಆಗ್ತದೇನಮ್ಮ, ಮಗು ಮೊದಲನೇ ಸತಿ ಬರ್ತದೆ ಮನೆಕ್ಕ. ಬೇಡ ಬೇಡ, ಆರತಿ ಎತ್ಕೊಂಬರ್ಲಿ. ಇದೇನಾ ಸರಸ್ವತಿ?
ಲಮ್ಮ ಬಾರಲ್ಲಮ್ಮ, ಅದೇ ಮೂರ್ ತಿಂದಿಲಾಗ ತೊತ್ತಳು ಬಡಾಗ್ಬೇಕು ಅನ್ನಿಲ್ಲಲ್ಲಮ್ಮ, ಅದಕ್ಕೆ ಕಕಮ್ಮ ನಿನ್ನೆ.
ಅದೇ ನಮ್ಮನೆ ಕರ್ಕೊಂಬಂದಿರೋದು, ಅದೇ ನಮ್ಮನೆ ಕರ್ಕೊಂಬಂದಿರೋದು. ಅವಳಿಗೆ ಊಟದ ಮನೆ ಇಲ್ಲ? ಹಾಂ, ಊಟದ ಮನೆ ಕರ್ಕೊಂಡು ಹೋಗ್ಲಿ ಬಿಡು, ನಮ್ಮನೆಗೆ ಬರಂಗಿಲ್ಲ. ನಮ್ಗೆ ಅವಕ್ಕೆ ಯಾವುದೇ ಸಂಬಂಧ ಇಲ್ಲ. ಇವಳು ಯಾಕೆ ನಮ್ಮನೆಗೆ ಬರಬೇಕು? ಕೊಡೆ ಅವ್ರ ಕೈಲಿ ಮಗುವ ಎತ್ಕೊಂಡು ಹೋಗ್ಲಿ. ಯಾಕ ಕಾಮಾಕ್ಷಮ್ಮ ನಿನ್ ತೊಳೆಯಲ್ಲ ಬಳಿಯಲ್ಲ ಅಂತಳ? ಅಲ್ಕ್ ಹೋಗ್ದಿರಿ, ಇಲ್ಲಿ ಕೇಳಿ ಬಂದಿರೋದು? ಅತ್ತೆ ಯಾಕೋ ನಂಗೆ ಅಲ್ಕ್ ಹೋಗಕ್ಕೆ ಇಷ್ಟ ಇಲ್ಲ ಅತ್ತೆ. ಏನು ಗೊತ್ತಿಲ್ಲಲ್ಲ, ಇಲ್ಲ ಅಂದ್ರೆ ದಂಡಿಗೆ ಅದೇ. ಹಾಂ, ಹೆಂಗ ಬೇಕೋ ಹಂಗಿರ್ಬೋದು, ಅಲ್ಲೇನು ಗೊತ್ತಿಲ್ಲಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ಯಾ ನೀನು? ನಮ್ಮ ಮನೆ ಒಳಗೆ ಬರಂಗಿಲ್ಲಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ. ಓದ್ತಾ ಇರ್ಬೇಕು ನೀವು ಮಗುನ ಎತ್ಕೊಂಡು. ಲೈ ಬಾಯ್ ಮುಚ್ಚು. ಓ ಎಂತ ಮಾತು ಮಾತಾಡ್ತೀಯ? ಅವಳು ಈ ಮನೆ ಸೊಸೆನೆ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ತಪ್ಪು. ಬಿಡು ದಾರಿ ಬಿಡು. ಸಾವಿತ್ರಮ್ಮ ಎತ್ಕೊಮ್ಮ ಆರ್ತಿ. ನಡಿ, ಆರ್ತಿ ತಟ್ಟೆ ಎತ್ಕೊಂಡು ಒಳಕ ನಡಿಯೇ. ಅತ್ತೆ ರೂಪನು ನಮ್ಮಂಗೆ ಸೊಸೆ ಅಲ್ಲ, ಬರ್ಲಿ ಬಿಡತ್ತೆ. ನಿನ್ನಿಂದ ನಾನು ಹೇಳಿಸ್ಕೊಬೇಕಾಗಿಲ್ಲ, ಹೇಳಿಸ್ಕೊಬೇಕಾಗಿಲ್ಲ ನಿನ್ನಿಂದ ನಾನು. ನಡಿ ಬಾಯಿ ಮುಚ್ಕೊಂಡು, ನಡಿಯ ಬಾಯಿ ಮುಚ್ಕೊಂಡು. ನೋಡಕ್ಕ, ಬೇರೆಯವರು ಯಾರು ನಮ್ಮ ಮನೆಗೆ ಬರೋದು ನಂಗೆ ಇಷ್ಟ ಇಲ್ಲ. ನಾವಂಗೆ ಇವ್ರ ಮನೆ ಬಾಗಿಲಿಗೆ ಏನು ಕಣ ಓದ್ತೀರಾ? ಏನು ಕಣ ಓದ್ತೀರನಕ್ಕ? ಏನಕ್ಕಕ್ಕ ಇವ್ರು ನಮ್ಮನೆ ಬಾಗಿಲಿಗೆ ಬರೋದು?
ಹುಟ್ಟಿದ ಮನೆಗೆ ಹೋಗ್ಲಿ ಬಿಡು. ಅಲ್ಲೇನು ಗೊತ್ತಿಲ್ಲ ಅಂತ ಇಲ್ಲಿಗೆ ಬಂದವಳೆ. ಇಲ್ಲ ಆದ್ರೆ ಮಾವನು ಕೇಳಿದ್ ಕೇಳಿದ್ ತಂದು ತುಂಬ್ತಾ ಇರ್ತಾನಲ್ಲ, ಚೆನ್ನಾಗಿ ತಿನ್ಕೊಂಡಿರ್ಬೋದು. ಅತ್ತೆ ನಡಿಯತ್ತೆ ಹೋಗೋಣ. ಏಯ್ ನಿಂತ್ಕ, ಯಾರ ಮನೆ ಆಯ್ತು? ಅವಳಿಗೊಬ್ಳಿಕೇನೆ ಅಧಿಕಾರ ಇರೋದು? ನನಗೂ ಅಧಿಕಾರ ಅದೇ, ಅವಳಿಗೊಬ್ಳಿಕೆ ಎಲ್ಲ ಅಧಿಕಾರ ಇರೋದು. ಎಂತ ಮಾತಾಡ್ತೀಯಾ? ಏ ಸಾವಿತ್ರಿ ಎತ್ಕೊಂಬರ ಆರ್ತೆ ಮಾಯ ಆರ್ತೆ, ನಡಿ ಒಳಕ ನಡಿಯ ಒಳಕ. ನೀನು ಇರೋ ಸ್ಥಿತಿನ ನಾನು ಇರ್ತೀನಿ, ನೋಡೋ ಬಿಡ್ತೀನಿ. ನಾನಾ ಇಲ್ಲ ಅವಳ? ಎಲ್ಲದಕ್ಕೂ ತಲೆ ಬಗ್ಸ್ಕೊಂಡು ಹೋಗ್ತಾ ಇದ್ರೆ ಇವಳ್ದು ಜಾಸ್ತಿ ಆಗ್ಬಿಡ್ತಲ್ಲ. ಹಾಂ, ನೀನ್ಯಾಕೆ ಮಕ ಹಂಗೆ ಕಂಡಿರೋದು? ಅವಳಿಗೊಬ್ಳಿಗೆ ಎಲ್ಲ ಅಧಿಕಾರ ಇರೋದು, ನಮಗೂ ಅಧಿಕಾರ ಅದೇ. ಸುಮ್ಮನೆ ಯಾಕತ್ತೆ ನಡೆಯತ್ತೆ, ನಮ್ಮನೆಗೆ ಹೋಗೋಣ ನಾವು, ನಡೆಯತ್ತೆ.
ಲಮ್ಮ ಬಿಡ, ನಮ್ಮನೆ ಕಕ್ಕ ಹೋಗ್ತೀನಿ ನಾನು.
ನಿಮ್ಮ ಮನೆಗೆ ಏನಕ್ಕೆ ಕರ್ಕೊಂಡತ್ತೀಯಾ? ನಿಮ್ಮ ಮನೆಗೆ ಏನಕ್ಕೆ ಕರ್ಕೊಂಡತ್ತೀಯ? ಅವಳು ಹುಟ್ಟಿದ ಮನೆಗೆ ಹೋಗ್ಲಿ ಬಿಡು. ನಿನ್ ಗಂಡ ಅವನೆಲ್ಲ ತಗೊಂಡೋಗಿ ದಂಡಿಗೆ ದುಡ್ಡು ಹಾಕ್ಲಿ. ನಿನ್ ತಂಗಿಗೆ ಮಾಡಂತನ ಮಾಡಲ್ಲ ಅಂತನಾ? ಹಾ ನಡಿಯ ಒಳಕ್ಕೆ ನೀನು. ಆಗಿದ್ದಾಗ ಹೋಗ್ಲಿ. ನಾನು ಇಷ್ಟು ವರ್ಷದಿಂದ ತಲೆ ಬಗ್ಸ್ಕೊಂಡಿದ್ನಿ, ಇನ್ಮೇಲೆ ತಲೆ ಬಗ್ಸ್ಕೊಂಡಿರಲ್ಲ. ನಾನೆಷ್ಟು ಅವಳೆಷ್ಟೋ ನೋಡೇ ಬಿಡ್ತೀನಿ. ಏನೋ ಅವಳೊಬ್ಳಿಗೇನು ಅಧಿಕಾರ ಇರೋದು? ನಾವೇನು ಇಲ್ಲೇ ಇರಬೇಕು ಅಂತ ಬಂದಿದ್ದೀರಾ? ನಮ್ಗೇನು ಮನೆ ಮಠ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿಲ್ಲ ನಾವು. ಏನೋ ಮೂರು ತಿಂಗಳಲ್ಲ ತೊಟ್ಲು ಮಾದ್ಲಿ ಅಂತ ಬಂದಿರೋದಷ್ಟೇ, ಏನು ಇಲ್ಲೇ ಇರೋಕ್ಕೆ ಬಂದಿಲ್ಲ. ಒಂದೆರಡು ರಾತ್ರಿ ಇದ್ದೋಗೋದಕ್ಕೆ ಎಷ್ಟು ಮಾತಾಡ್ತಾವಳೆ ಅವಳು. ಮಾತಾಡ್ಬಿಡ್ಲು ಅಂದ್ಬಿಟ್ಟು ನಾನು ದಿಗ್ಲು ಬಿದ್ದು ಹೊರಟೋಗ್ಬಿಡ್ತೀನಾ? ಹಾಂ, ನೀನು ಮಗ ಈಗ ಹಂಗಿಕೊಂಬೇಡ. ನಾವೇನು ಕಂಡೋರ್ ಮನ್ಕೇನು ಬಂದಿಲ್ಲ, ನಮ್ಮ ಮನ್ಕೆ ನಾವು ಬಂದಿರೋದು. ಇವಳು ಹೇಳೋದಲ್ಲ, ನನ್ನ ಗಂಡ ಹೇಳ್ಬೇಕು. ನನ್ನ ಗಂಡ ಹೇಳಿದ್ರೆ ಆವಾಗ ನೀನು ತಲೆ ಬಗ್ಸ್ಬೇಕು.
ಲೇಲಮ್ಮ, ನೀ ಕದಿರಿರ ನಿನ್ ತಾತೆ ಬಾಯಿ ತಂದಿಡ ಎಲ್ಲ ಅಪ್ಪನ ಹೋಗಂತಾನೆ. ದಾರಿ ಬಿಡ, ಬಿಡ ದಾರಿನಾ?
ಸರಿ ಓದ್ತಿರ್ ಬಿಡತ್ತೆ, ಓದ್ತಿರ್ ಬಿಡತ್ತೆ ಅಂದ್ರೆ ಇವಾಗ ನೀನು ಇಲ್ಲಿ ಇಟ್ಕೊಂಡಿರೋರು ಯಾರವ್ರೆ? ಇಲ್ಲಿ ಯಾರನ್ನ ಇಟ್ಕೊಂಡವ್ರ ಬಮ್ಮ ಬಮ್ಮ ಅಂತ? ಹೋಗುವ ನಿನ್ನ ಮನೆಗೆ ನೀನು. ನೋಡಕ ಗುಂಡಕ, ನಾನು ಇಷ್ಟಿನಿಂದನೂ ಸಹಿಸ್ಕೊಂಡ್ ಬಂದಿದ್ದೀನಿ, ಇನ್ಮೇಲೂ ಸಹಿಸ್ಕೊಳಕ್ ನನ್ನ ಕೈಲಾಗಲ್ಲ. ನಾನು ಏನಕ್ಕೆ ಬಂದಿದ್ದೀನಿ? ಏನಕ್ಕನ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಾ? ಏನೋ ಒಂದು ಎರಡು ರಾತ್ರಿ ಮಲ್ಕೊಂಡಿದ್ದಿರ್ಲಿ, ಮೂರನೇ ದಿವಸ ಕರ್ಕೊಂಡೋಗೋಣ ಅಂತ ನಾನು ಬಂದರೆ ಎಷ್ಟಕ್ಕ ಮಾತಾಡ್ತಾ ಇರೋದು ಮಾತುಗಳು? ಹಾಂ, ಇವಳು ಅನ್ಬಿಟ್ಲು ಅಂತ ಅಂದ್ಬಿಟ್ಟು ನಾನು ದಿಗ್ಲು ಬಿದ್ದು ಕರ್ಕೊಂಡು ಹೋಗ್ಬಿಡ್ತೀನಾ ಸೊಸೆನಾ? ಯಾವ ಕಾಲಕ್ಕೆ ಕರ್ಕೊಂಡು ಹೋಗ್ಬೇಕು ನಾನು? ಇವಳಿಗೆ ಎಷ್ಟು ಅಧಿಕಾರ ಅದೋ ನನಗೂ ಅಷ್ಟೇ ಅಧಿಕಾರ ಅದೇ. ಇವಳಿಗೊಬ್ಬಳಿಗೆ ಎಲ್ಲ ಅಧಿಕಾರ ಇರೋದು. ಯಾವ್ದಕ್ಕ ಅಧಿಕಾರ? ಯಾವ್ದು ಅಧಿಕಾರ? ಗಂಟು ಮುಟ್ಟೆ ಕಂಕ್ಲೆ ಇಟ್ಕೊಂಡು ಎತ್ಕೊಂಡು ಓಡ್ ಬಂದಿರೋದು ಅಧಿಕಾರ? ಇಲ್ಲಿ ಯಾರ್ದು ಇಲ್ಲ ಅಧಿಕಾರ. ಬಾಯಿ ಮುಚ್ಕೊಂಡು ಓದ್ತಾ ಇರ್ಬೇಕು, ಇದು ನಂದು ಮನೆ. ಇವಳೇನು ಇವಳ ಅಪ್ಪನ ಮನೆಯಿಂದ ತಂದವಳೆ ಎಲ್ಲ ಆಸ್ತಿನ? ಇವಳ ಅಪ್ಪಂದ ಇದು ಆಸ್ತಿ, ನನ್ನ ಗಂಡದ ಆಸ್ತಿ. ಇವಳಿಗೆ ಎಷ್ಟು ಅಧಿಕಾರ ಅದ ನನಗೂ ಅಷ್ಟೇ ಅಧಿಕಾರ ಅದೇ. ಏನೋ ಇವಳ ಅಪ್ಪನ ಮನೆ ಆಸ್ತಿಗೆ ಹೋಗಿದ್ರೆ ಅವ್ರ ಅಪ್ಪಂದು ಅನ್ಕೊಂಡು ಬಾಯಿ ಮುಚ್ಕೊಂಡು ಇರ್ಬೋದಾಗಿತ್ತು. ಇವಳ ಅಪ್ಪಂದಲ್ಲ ಇದು ಆಸ್ತಿ. ಗೌರಮ್ಮ ಏನೋ ಅವಳು ದುಡುಕ್ ಸ್ವಭಾವ ಅಂತಾಳೆ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡಮ್ಮ. ದುಡುಕ್ ಸ್ವಭಾವ ಅಲ್ಲಕ್ಕ, ಬರಂಗಿಲ್ಲ ಒಳಕ ಅಷ್ಟೇ ನಾನು ಹೇಳ್ತಾ ಇರೋದು.
ಲಮ್ಮ ಏನಿಲ್ಲಮ್ಮ ನಿಕ ಬಂದಿರೋದು ನೋಗ ಬಬದು ಬಾಮಿ ತಂದಿಡಲಮ್ಮ, ಯಾಕೆಲಮ್ಮ ದಾರಿ ಬಿಡಲಮ್ಮ, ದಾರಿ ಬಿಡ.
ಬಿಡಲ್ಲ ನಾನು, ಬಿಡಲ್ಲ ಅಂದ್ರೆ ಬಿಡಲ್ಲ. ಎತ್ತತ್ತು ಬಿಸಾಕಿದ್ರೆ ಆವಾಗ ಬಿಡದಿರ ದಾರಿ ಇನ್ನೇನು ಮಾಡ್ತಾಳೆ? ಬಿಸಾಕ್ತೀನಿ ನೋಡಿ ಎತ್ತಿ, ಕುಂಬಳಕಾಯಿ ಕುಗ್ದಂಗೆ ಕುಗ್ತೀನಿ. ಮುಟ್ಟೆ ನೋಡೋಣ, ಮುಟ್ಟೆ ನಾನು. ನನಗೆ ಧೈರ್ಯ ಇದ್ರೆ ನನ್ನ ಮನೆ ಬಾಗಿಲಿಗೆ ಬತ್ತಿಯಲ್ಲ, ಎಷ್ಟೇ ಧೈರ್ಯ ನಿಂಕ? ನಿನ್ನಂಗೆ ಕುಡಿದ್ಬಿಟ್ಟೇನು ಬರಲ್ಲ ಹೋಗಲೇ. ನಿನ್ನಂಗೆ ಕುಡಿದ್ಬಿಟ್ಟು ಬೀದಿ ಬೀದಿ ತೂರಾಡಲ್ಲ ನಾನು.
ಅಂಬುಜಿ, ಬಾಯಿ ಮುಚ್ಕೊಂಡಿರ್ಬೇಕು. ಊನೇ ನನ್ ಅದೇ ಕೆಲಸ ತೂರಾಡೋದು ಬೀದಿ ಬೀದಿ. ಅದಕ್ಕೆ ನೀನು ನಮ್ಮ ಮನೆಗೆ ಬರಬೇಡ, ಹೋಗಿ ನಿಮ್ಮ ಮನೆಗೆ ನೀನು. ನಿನ್ ಸೊಸೆ ನೀನು ಕರ್ಕೊಂಡು, ನಿನ್ ಸೊಸೆ ನಮ್ಮ ಮನೆಗೆ ಕರ್ಕೊಂಬರ್ತೀಯಾ?
ಮುಂದುವರಿಯುವುದು.